ಹುಡುಕುವಾಗಾದ್ರೆ ಎಲ್ಲಾದ್ರೂ ಕಾಲೇಜ್ ಹತ್ರ ಕೂತ್ಕೊಳ್ಳೋದು.
ಕಾಲೇಜ್ ಹತ್ರ ಕೂತ್ಕೊಳ್ತೀರಾ? ನೋಡಿ ನೋಡಿ ಗೈಸ್, ಮಳೆ ಬರ್ತುಂಟು. ಕಾಣ್ತದ ನಿಮಗೆ? ಹಾ, ನೋಡಿ. ಬಟ್ ಹಣ್ಣುಗಳನ್ನು ತಿನ್ನೋದ್ರಿಂದ ಎಲುಬಿನ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಉಂಟು. ಯಾಕಂತ ಹೇಳಿದರೆ ಹಣ್ಣುಗಳು ಜಾಸ್ತಿ ದಿನ ಬಳಕೆ ಆಗಬೇಕು ಅಂತ ಹೇಳಿ ಅದಕ್ಕೆ chemical ಹಾಕ್ತಿದ್ದಾರೆ ಅದು. Hi guys, welcome back to VJ Kavitha's world YouTube channel. So ಇವತ್ತು ಕೂಡ ಡೈಲಿ ಲೈಫ್ ವ್ಲಾಗ್. ಆದರೆ ಒಂದು ಸ್ಪೆಷಲ್ ಏನಂತ ಹೇಳಿದರೆ ಮಳೆ ಬರ್ತಾ ಉಂಟು. ನಿನ್ನೆ ವ್ಲಾಗಲ್ಲಿ, ನಿನ್ನೆಲ್ಲ ಮೊನ್ನೆ ವ್ಲಾಗಲ್ಲಿ ನಾನು ಹೇಳಿದ್ದೆ, ಮಳೆ ಬಂದಿಲ್ಲ, ಮಳೆ ಬಂದಿಲ್ಲ ಅಂತ. ಬಟ್ ನಮ್ಮ ಮಾಣಿಯಲ್ಲಿ ಮಳೆ ಇನ್ನೂ ಸಹ ಬಂದಿಲ್ಲ ಅಂತೆ. ನಾನೀಗ ಪುತ್ತೂರಲ್ಲಿ ಇದ್ದೇನೆ ಆಫೀಸಲ್ಲಿ. ಸೊ ಇಲ್ಲಿ ಮಳೆ ಬರ್ತಾ ಇದೆ. ಸೊ ನೋಡ, ಇಲ್ಲಿ ಏನೆಲ್ಲ ಆಗ್ತದೆ ಎಲ್ಲ ವೀಡಿಯೋ ಮಾಡ್ತೇನೆ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡುವ. ಮಳೆ ಬಂತು ಅಂತ ಹೇಳಿ ಸುಮ್ಮನೆ ಕೂತಿದ್ದಾರೆ. ಸುಮನ, ಮಳೆ ಬರ್ತುಂಟಲ್ಲ, ಎಷ್ಟು ಖುಷಿ ಆಗ್ತುಂಟು. ನಿಮ್ಮಾಚೆ ಬಂದಿದಾ ವಿಟ್ಲ? ಇಲ್ವಾ? ನಾನು ಸಹ ಮನೆಗೆ ಕಾಲ್ ಮಾಡಿದ್ದೆ, ಮಳೆ ಇಲ್ಲ. ಖುಷಿ ಆಯ್ತಾ? ಈ ಕಿಶನ್ಗೆ ಫುಲ್ ಖುಷಿ ಅಂತ. ಮೊನ್ನೆ ಬಂದಿದ್ದಾನ ನಿಮ್ಮ ಊರಲ್ಲಿ, ಸುಳ್ಯದಲ್ಲಿ? ಇವತ್ತೇ ಬಂದದಾ? ಹೆಡ್ಫೋನ್ ಹೀಗೂ ಹಾಕ್ಬೋದು guys. Full busy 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 ಅಲ್ಲ ಕಿಶನ್? ಮೊನ್ನೆ ನಾನು ನಿಮ್ಮ ವ್ಲಾಗ್ ಹಾಕಿದ್ದೆ ಅಲ್ಲ, ಅದರಲ್ಲಿ ಒಬ್ರು comment ಹಾಕಿದ್ದಾರೆ, ಹುಡುಗಿ ಉಂಟಂತೆ ನಿಮಗೆ. ಇಷ್ಟೆಲ್ಲ ಕಂಡೀಷನ್ ಇದ್ರೆ ಹುಡುಗಿ ಸಿಗ್ಬೋದಾ ಅಂತ ಹೇಳಿದ್ದಾರೆ. ಕೆಜಿ ಲೆಕ್ಕ ಅಲ್ಲ, ಇಷ್ಟೆಲ್ಲ ಕಂಡೀಷನ್ ಇದ್ರೆ ಹುಡುಗಿ ಸಿಗ್ತದಾ ಅಂತ.
ಇಲ್ಲ, ನಾವು ಈಗ ಹುಡುಗಿ ಹುಡುಕುವಾಗಾದ್ರೆ ಎಲ್ಲಾದ್ರೂ ಕಾಲೇಜ್ ಹತ್ರ ಕೂತ್ಕೊಳ್ಳೋದು.
ಕಾಲೇಜ್ ಹತ್ರ ಕೂತ್ಕೊಳ್ತೀರಾ?
ರಪ್ಪ.
ರಪ್ಪ ಸಿಗ್ತದಾ ಅವರಿಗೆ ಮೊದಲೇ ಕಮಿಟೆಡ್ ಆಗಿದ್ರೆ?
ಇಲ್ಲ ಇಲ್ಲ, ಆ ಥರ ಎಲ್ಲ ಸೀನೇ ಇಲ್ಲ ಅಲ್ಲ, ನೋಡುದು.
ನೋಡುದು ಮಾತ್ರ.
ಧ್ಯಾನದಲ್ಲಿ ಇರ್ತಾರೆ.
ಹೌದಾ? ನೀವು ಬುದ್ಧನ ಧ್ಯಾನದಲ್ಲಿ ಇರ್ತೀರಾ? ಆಯ್ತು. ಈಗ ಇಲ್ಲಿ ಇಬ್ಬರಿದ್ದಾರೆ, ಇಲ್ಲಿ ಒಬ್ಬರಿದ್ದಾರೆ. ಫಸ್ಟ್ ಮಳೆ ಹೇಗಾಗ್ತುಂಟ ಮಧು? ಖುಷಿ ಆಗ್ತದ? ಒದ್ದೆದ್ರೆ ಖುಷಿ ಆಗ್ತದಾ? ಯಬ್ಬೋ, ನೀವು ಮೊನ್ನೆ ಒಂದು ವಿಡಿಯೋ viral ಆಗಿತ್ತಲ್ಲ, ಒಬ್ಬಳು ಹುಡುಗಿ ಮಳೆ ಬಂತು ಅಂತೇಳಿ ಖುಷಿಯಲ್ಲಿ ಹೋದದ್ದು. ನೀವು ಕೂಡ ಹಾಗೆ ಡ್ಯಾನ್ಸ್ ಮಾಡಿಕೊಂಡು ಹೋಗಿ. ಅವಳು ನಡ್ಕೊಂಡು ಹೋದದ್ದು viral ಆದದ್ದು, ನೀವು ಡ್ಯಾನ್ಸ್ ಮಾಡಿ viral ಆಗ್ತದೆ ಫುಲ್. ಗೈಸ್, ಮಳೆ ಬರ್ತುಂಟು, ಮಳೆ ಬರ್ತುಂಟು, ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ ಗೈಸ್, ಮಳೆ ಬರ್ತುಂಟು. ಕಾಣ್ತದ ನಿಮಗೆ? ಹಾ, ನೋಡಿ. ಗುಡು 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 ಗುಡು. ನಾನು ಮನೆಗೆ ಕಾಲ್ ಮಾಡಿದ್ದೆ, ಮನೆಯಲ್ಲಿ ಮಳೆಯೇ ಇಲ್ಲ ಮಾರ್ರೆ. ಇಲ್ಲಿ ಚಂದ ಮಳೆ ಬರ್ತುಂಟು. ಆದರೂ ಒಂದ್ಸಲ ಆದರೂ ಮಳೆ ನೋಡಿದಲ್ಲ, ಖುಷಿ ಆಯಿತು. ಮೊದಲ ವರ್ಷಧಾರೆ. ಈಗ ನನಗೆ ಸಹ ಸ್ಟೇಟಸ್ ಹಾಕ್ಬೋದು, ಮೊದಲ ವರ್ಷಧಾರೆ. <laughs> ಹಬ್ಬ, ಫೈನಲಿ ಮಳೆ ಬಂತು, ಖುಷಿ ಆಯಿತು.
ಹೇಗೆ ಹೋಗ್ತೀಯ ಕಿಶನ್? ಕೊಡೆ ತಂದಿದ್ಯಾ? ಕೊಡೆ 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 ಇಲ್ಲ, ಹಾಗೆ ಚಂಡಿ ಹಾಕೊಂಡು ಹೋಗ್ತೀರಾ? ಅದೇ ನಾನು ಮಧು ಹತ್ರ ಹೇಳಿದೆ, ಮೊನ್ನೆ ಒಂದು viral ಆಯ್ತಲ್ಲ ವಿಡಿಯೋ, ಜಸ್ಟ್ ಒಂದು ನಡ್ಕೊಂಡು ಹೋದದ್ದೇ viral ಆಯ್ತು ಬ್ಯಾಂಗ್ಳೂರಿನ ಹುಡುಗಿ. ನೀವು ಸದ್ಯಕ್ಕೆ ಡ್ಯಾನ್ಸ್ ಮಾಡಿಕೊಂಡು ಹೋಗಿ, ಫುಲ್ viral ಆಗ್ತದೆ.
ಹರ್ಕೊಂಡು ಹೋಗ್ತೀವಿ.
ನೀವು ರೈನ್ ಕೋಟ್ ತಂದಿದ್ದೀರಾ? ಆ ಬಚ್ಚಾವು, ರೈನ್ ಕೋಟ್ ತಂದದ್ರಿಂದ ಬಚ್ಚಾವು. ಇವರಿಗೆ ಮಳೆ ಬರ್ತದೆ ಅಂತ ಗೊತ್ತಿತ್ತ. ಹೋಗುದಾ? ಜಾಲಿ ಮಾರ್ರೆ. ನೋಡಿ, ಮಳೆ ಬಂತು ಅಂತೇಳಿ ಮಳೆಗೆ ಹೋಗ್ತಿದ್ದಾರೆ.
ಎಂಚೆಂಚಿನ ಪ್ರತಿಭೆಗಳು.
ಎಂತೆಂತ?
ಎಂಚೆಂಚಿನ ಪ್ರತಿಭೆಗಳು ಅಂತ.
ಅಲ್ಲ, ಶ್ಯಾ, ಎಂತ ಅವಸ್ಥೆ ಕಿಶನ್. ಆ್ಯಕ್ಚುಲಿ ಗೈಸ್, ಇವತ್ತು ಮೇ 11. ನಾನು ಇವತ್ತು ವ್ಲಾಗ್ ಬಿಟ್ಟಿರಲಿಲ್ಲ. ಯಾಕಂತ ಹೇಳಿದರೆ ನನಗೆ ಕೆಲವೊಂದು ಕೆಲಸ ಇತ್ತು, ಎಡಿಟ್ ಮಾಡಲಿಕ್ಕೆ ಸಹ ಟೈಮ್ ಸಿಗಲಿಲ್ಲ. ಹಾಗಂತ ವ್ಲಾಗ್ ಇಲ್ಲ ಅಂತಲ್ಲ, ವ್ಲಾಗ್ ಸ್ಟಾಕ್ ಉಂಟು ನನ್ನ ಹತ್ರ. ಯಾವಾಗ ಯಾವಾಗತ್ತು ವ್ಲಾಗ್ ಸ್ಟಾಕ್ ಉಂಟು. ಆ ಹುಲ್ಲು ಸೊಪ್ಪು, ಹಾಂ, ಸ್ಟಾಕ್ ಉಂಟು. ಬಟ್ ಎಂತ ವಿಡಿಯೋ ಮಾಡಲಿಕ್ಕೆ, ಎಡಿಟ್ ಮಾಡಲಿಕ್ಕೆ ಆಗಲಿಲ್ಲ. ಅವರ ಮುಖವನ್ನೇ ತೋರಿಸಿದರೆ ಹೇಗೆ? ನನ್ನ ಮುಖ ಸಹ ಸ್ವಲ್ಪ ನೋಡಿ. ಮೇಕಪ್ ಎಲ್ಲ ಮಾಡಿದಾಳೆ ಅಂತ ಹೇಳ್ಬೇಡಿ, ನಾನು ನ್ಯೂಸ್ ಓದಿ ಬಂದದಷ್ಟೇ, ಹಾಗಾಗಿ ಮೇಕಪ್ಪಲ್ಲಿದ್ದೇನೆ. ಅದು ಲೈಟ್ ಹಾಕಿ, ಲೈಟ್ ಹಾಕಿ ಈ ಕಡೆಯಿಂದ ಇದ್ದರೆ ಸ್ವಲ್ಪ ಜಾಸ್ತಿ ಬ್ರೈಟಾಗಿ ಕಾಣ್ತದೆ. ಲೈಟಿನ ಎಫೆಕ್ಟ್ ಮೊಬೈಲಿಗೆ ಬಿದ್ದರೆ ಚಂದ ಬರ್ತದಲ್ಲ, ಹಾಗೆ. ಮತ್ತು ನಮ್ಮ ಮಾಣಿಯಲ್ಲಿ ಯಾಕಪ್ಪ ಮಳೆವಿಲ್ಲ, ಮಳೆ ಇಲ್ಲ, ಮಳೆ ಇಲ್ಲ ಅಂತ ಬೇಸರ ಆಗಿತ್ತು. ಬಟ್ ಇಲ್ಲಿ ಮಳೆ ಬಂದಿದೆ, ಖುಷಿ ಆಗ್ತುಂಟು. ಅಯ್ಯೋ ದೇವ, ಇವತ್ತು ಬೇಗ ಕೆಲಸ ಆದರೂ ಮನೆಗೆ ಹೋಗ್ಲಿಕ್ಕಿಲ್ಲ, ಹಾಗೆ ಆಗಿದೆ. ಮಳೆ ಬಂದು ಜೋರು ಮಳೆ ಬರ್ತುಂಟು ಮಾತ್ರ ಈಗ, ಸಿಡಿಲು ಸಮೇತ. ಹೋಗ್ಲಿಕ್ಕೆ ಹೋಗ್ಬೋದು,
ಸಮೇತ ಅಲ್ಲ, ಸಹಿತ.
ಅದೇ ಸಹಿತ. ನನಗೆ ಗ್ರಾಮರ್ ಮಿಸ್ಟೇಕನ್ನು ಹೇಳ್ತಿದ್ದಾರೆ ಮಧು. ಮತ್ತೆ ಹೋಗ್ಲಿಕ್ಕೆ ಹೋಗ್ಬೋದು, ಮತ್ತೆ ಜ್ವರ ಬಂದರೆ ಮಗುವಿಗೆ ತೊಂದರೆ ಅಲ್ವಾ, ಹಾಗೆ ಹೋಗ್ತಾ ಇಲ್ಲ. ಇಲ್ಲದ್ರೆ ನಾನು ಮಳೆಯನ್ನು ಕ್ಯಾರ್ ಮಾಡೋದಿಲ್ಲ, ಸೀದಾ ಹೋಗ್ತೇನೆ. ಮತ್ತು ಎಂತಾದರೂ ಹೇಳಿಕ್ಕಿದ್ರೆ comment ಮಾಡಿ ಆಯಿತಾ. ಗೈಸ್, ಎಂತ ಗೊತ್ತುಂಟಾ, ಒಂದು ನ್ಯೂಸ್ ಬಂದಿತ್ತು. ನಾವೆಲ್ಲ ಈ ಪ್ರೋಟೀನ್ ಅದು ಇದು ಅಂತ ಬೇಕು ಅಂತ ಹೇಳಿ ಹಣ್ಣುಗಳನ್ನೆಲ್ಲ ತಿಂತೇವಲ್ವಾ? ಬಟ್ ಹಣ್ಣುಗಳನ್ನು ತಿನ್ನೋದ್ರಿಂದ ಎಲುಬಿನ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಉಂಟು. ಯಾಕಂತ ಹೇಳಿದರೆ ಹಣ್ಣುಗಳು ಜಾಸ್ತಿ ದಿನ ಬಳಕೆ ಆಗಬೇಕು ಅಂತ ಹೇಳಿ ಅದಕ್ಕೆ chemical ಹಾಕ್ತಿದ್ದಾರೆ, ಅದರಿಂದ ಎಲುಬಿನ ಕ್ಯಾನ್ಸರ್ ಬರುತ್ತೆ. ಅದು ಯಾವ chemical ಗೊತ್ತಾ ನಿಮಗೆ? ಇಲ್ಲಿ ಹೇಳ್ತೇನೆ ನಾನು ನಿಮಗೆ. ಇಥಿಲಿನ್ ರೈಪನರ್ ಅಂತೆ. ಇಥಿಲಿನ್ ರೈಪರ್ ಅನ್ನುವಂಥದ್ದು chemical ಹಾಕ್ತಾ ಇದ್ದಾರೆ ಹಣ್ಣುಗಳಿಗೆ. ಸೊ ಇದು ಮೂಡುಬಿದ್ರೆಯಲ್ಲಿ ಒಂದು ಏನು ವಾಹನದಲ್ಲಿ ತಂದು ಸೇಲ್ ಮಾಡ್ತಾ ಇದ್ರು. ಸೊ ಅದನ್ನು ಅಲ್ಲಿದ್ದ ಜನರು ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಕಂಪ್ಲೇಂಟ್ ಮಾಡಿದ್ರಿಂದ ಅಲ್ಲಿ ಅಧಿಕಾರಿಗಳು ಕೂಡ ರೈಡ್ ಮಾಡಿದ್ದಾರೆ, ಅವರಿಗೆ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಸೊ ಆ ಒಂದು ನ್ಯೂಸ್ ಬಂದಿತ್ತು, ಅದಕ್ಕೆ ನಾನು ನಿಮಗೆ ಒಂದು ಜಸ್ಟ್ ಇನ್ಫಾರ್ಮೇಷನ್, ನಿಮಗೂ ಕೂಡ ಗೊತ್ತಿರಲಿ ಅಂತ. ಹಣ್ಣುಗಳನ್ನು ತಗೊಳ್ಳುವಾಗ ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಮಾವಿನ ಹಣ್ಣು ಎಲ್ಲವೂ ಹಣ್ಣಿನಾಗಿರುತ್ತೆ. ನಾವೀಗ ಮನೆಯಲ್ಲಿ ಬೆಳೆದ ಮಾವಿನ ಹಣ್ಣುಗಳು ತುಂಬ ವ್ಯತ್ಯಾಸ ಇರುತ್ತೆ. ಅದು ಒಂದು ಹಣ್ಣಾದರೆ ಮತ್ತೊಂದು ಹಣ್ಣಾಗೋದಿಲ್ಲ, ಹಾಗಿರ್ತದೆ. ಬಟ್ ಇದು ಫುಲ್ಲು ಹಣ್ಣಾಗಿರ್ತದೆ. ಸೊ ಅದರಲ್ಲಿ ಪಕ್ಕಾ chemical ಇರುತ್ತೆ, ಆರೆಂಜಲ್ಲಿ ಕೂಡ chemical ಇರುತ್ತೆ. ಸೊ ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ. ದ್ರಾಕ್ಷಿ ಅದು ಇದು ಅಂತೆಲ್ಲ ತಗೊಳ್ತೀವಿ ಅಲ್ವಾ ನಾವು, ನಿಜವಾಗಿ ಹೆಲ್ತಿಗೆ ಒಳ್ಳೇದು ಅಂತ ಹೇಳಿ ತಗೊಳ್ತೇವೆ. ಬಟ್ ಅದರಿಂದ ಕೂಡ ಎಲುಬಿನ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಇನ್ನು ಹಣ್ಣುಗಳನ್ನು ತಗೊಳ್ಳುವಾಗ ಕೂಡ ಸ್ವಲ್ಪ ಜಾಗೃತರಾಗಿರಿ. ಸೊ ಅದನ್ನು ಹೇಳುವಂತಾಯ್ತು. ಇದು ಆಗಿದ್ದು ಮೂಡುಬಿದ್ರೆಯಲ್ಲಿ. ಇದು ಮೂಡುಬಿದ್ರೆಯಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಕಡೆಗಳಲ್ಲಿ ಕೂಡ ಆಗ್ತದೆ. ಈಗ ಅಲ್ಲಲ್ಲಿ ವಾಹನಗಳಲ್ಲಿ ನಿಲ್ಲಿಸಿರ್ತಾರೆ ನೋಡಿ, ಕಡಿಮೆ ರೇಟಿಗೆ ಸಿಗ್ತದೆ, ನಾವು ತೆಕ್ಕೊಳ್ತೇವೆ. ಬಟ್ ಆ ಕಡಿಮೆ ರೇಟಿನಲ್ಲೇ ಹೈ ರೋಗ ಬರುವಂಥ ಚಾನ್ಸಸ್ ಕೂಡ ಉಂಟು. ಸೊ ಹಾಗಾಗಿ ಹಣ್ಣುಗಳನ್ನು ತಗೊಳ್ಳುವಾಗ, ಅಂದರೆ ಫ್ರೂಟ್ಸ್ಗಳನ್ನು ತಗೊಳ್ಳುವಾಗ ಸ್ವಲ್ಪ ಜಾಗೃತರಾಗಿರಿ. ಸೊ ಕಿಶನ್ಗೆ ಹೆದರಿಕೆ ಆಗ್ತುಂಟಲ್ಲ. ನೀವು ತಿಂತೀರಾ ಫ್ರೂಟ್ಸ್ ಎಲ್ಲ?
ಇಲ್ಲ, ನಾನು ಅದಕ್ಕೆ ತಿನ್ನುದಿಲ್ಲ.
ಹೌದಾ? ನಾ ಮೊನ್ನೆ ತಂದಿದ್ದೆ ಮಾರ್ರೆ, ನನಗೆ ಈಗ ಭಯ ಆಗ್ತುಂಟು ಮಾತ್ರ. ಎಲುಬಿನ ಕ್ಯಾನ್ಸರ್ ಬಂದರೆ ಗೋತ. ವ್ಯಾಪಾರ ಮಾಡಬೇಕು, ಈ ಮಟ್ಟಿಗೆ ಅಲ್ಲ, ಅಂದರೆ ಮತ್ತೊಬ್ಬರ ಏನು ಹೆಲ್ತಿಗೆ ಇಶ್ಯೂ ಆಗೋ ಥರ ವ್ಯಾಪಾರ ಮಾಡೋದಲ್ಲ. ಸೊ ಅದೆಲ್ಲ ನಿಜವಾಗಿ ಕಡಿಮೆ ರೇಟಿಗೆ ಸಿಗ್ತದೆ ಅಂತ ಹೇಳಿ ನಾವು ರಪ್ಪನೆ ಹೋಗಿ ತಗೊಳ್ತೇವೆ, ಊರಿದ್ದಾಗಿರ್ಬೋದು ಅಂತ. ಬಟ್ ಅದರಿಂದ ಎಷ್ಟು ಸೈಡ್ ಎಫೆಕ್ಟ್ ಇದೆ ಅಂತ ಮತ್ತೆ ಗೊತ್ತಾಗೋದು. ಈಗದೊಂದು ಪರಿಸ್ಥಿತಿ ಹಾಗೆ ಇದೆ. ಸೊ ನಾನು ನಿಮಗೆ ವಿಜುವಲ್ ಕೂಡ ಹಾಕ್ತೇನೆ, ಇದರದ್ದು ವಿಡಿಯೋ ಹಾಕ್ತೇನೆ. ಆ ಮೂಡುಬಿದ್ರೆಯಲ್ಲಿ ಎಲ್ಲಿ ತರಕಾರಿದು, ತರಕಾರಿ ಅಲ್ಲ ಸಾರಿ, ಹಣ್ಣುಗಳದ್ದು ಇತ್ತು ಅಂತ. ಸೊ ವಿಡಿಯೋ ಹಾಕ್ತೇನೆ, ಅದನ್ನು ಕೂಡ ನೋಡಿ.
ದಾದಾತಿನ. ಒಚ್ಚು ಒಚ್ಚು ಝೂಮ್ ಮಾಡ್ತಾ.
ಮೊದಲೇ ತೆಗೆದಿದ್ದಾರೆ ಆಯ್ತಾ?
ತೆಗೀರಿ, ವ್ಯಾಪಾರ ಮಾಡೋದು ಬೇಡ. ತೆಗೀರಿ, ತೆಗೀರಿ, ಎಲ್ಲ ಕಸ ಎಲ್ಲ ತೆಗಿಬೇಕು. ನೀವು ಹಾಗೆ ಅಲ್ಲಿ ಕುತ್ಕೊಳ್ಳುವಾಗಿಲ್ಲ. ತೆಗೀರಿ, ತೆಗಿಬೇಕು, ತೆಗಿಬೇಕು.
6 ಗಂಟೆಗೆ ಬರುದು ಆದ್ರೆ.
ಸೊ ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿ ತನಕ subscribe ಮಾಡಿ. ಸೊ ನಾಳೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.